ರಾತ್ರಿ ಒಂದ್ ನೈಂಟಿ ದಾರುನ ತರ್ತನ ಕುಡಿಯಾಕತ್ ನಿನ್ನ ನಾವು.
ಆ ಚಾಯ್ಸ್ ತೊಂಬ ಚಾಯ್ಸ್.
ನಿಮ್ಮ ಅವ್ವ ನಡ
ಆ ಇಲ್ಲ ಬಿಬಿ ವಿಸ್ಕಿ ತೊಂಬ.
ತೊಗೊಂಬರ್ಲ ತೊಗೊಂಬರ್ತೀನಿ ಗೌಡ್ರ.
ಓಲ್ಡ್ ಮಂಕ್, ರಾಯಲ್ ಸ್ಟಾಗ್, ಕಿಂಗ್ ಫಿಶರ್, ತಾಂಡದ ಮಾಲ್ ಯಾವ್ದು ಬೇಕು ಕೇಳಿ ಎಲ್ಲ ಗೊತ್ತೈತ್ ನನಗ.
ಎಲ್ಲ ಗೊತ್ತೈತಿ,
ನಿನಗ ತಂದು ಕೊಟ್ಟಿನಲ್ಲ ನಿಮ್ಮ ಅವನ, ನನಗ ಕೇಳ್ತೀಯಲ್ಲ ಮತ್ತೆ.
ನಿಶೆ ಇಳ್ದಿಲ್ಲ ಇನ್ನ ಅಟ್ಟು.
ಹ್ಮ್ I I ಹ್ಮ್, ಯಪ್ಪ ಯಪ್ಪ
ಹೋಗಿ ಬರ್ತೀನಿ ಮಗಳ, ತೊಗೊಂಬರ್ತೀನಿ ನೈಂಟಿ. ಎತ್ತ ಬೇಡ ನಿನ್ನ ಅವ್ನು, ಎತ್ತ ಬೇಡ ಇಳಿಸು. ಮೊದ್ಲ ಬಾಳ್ ಗಂಡು ಬಿರ್ಸದಾವ ಈಗ
ಎಲ್ಲಿ ಬಿರುಸದ ಬಿಡ, ಸ್ವಿಚ್ ಅಪ್ ಆಗ್ಯಾವ.
ನೋಡಗ ಅನ್ಬೇಡ ನಿನ್ನ ಅವನು.
ಎಲ್ಲಿ ಅಲ್ಲ, ನಾ ಬಂದಿನ ಸ್ವಲ್ಪ ಉರುಪು ತಂಡಾಗ ಸ್ವಿಚ್ ಅಪ್.
ಏ ನಾ ಹೊಕ್ಕಿನ ನಾ ಹೊಕ್ಕಿನ.
ಅವಾಗ ಅವಾಗ ಉರುಪ್ ಎದ್ದು ಬಿಡ್ತಾನ.
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರ್ತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರ ನೆನಪ ಬರ್ತೈತಿ, ಮನದಾಗ ಏನೇನಾಗತೈತಿ, ನೆನಪ ಬರ್ತೈತಿ, ಮನದಾಗ ಏನೇನಾಗತೈತಿ.
ಬರ್ತ
ನಮ್ಮೂರ ಜಾತ್ರಾಗ ಸುಂದ್ರಿನಿ ಕಂಡಾಗ, ನಮ್ಮೂರ ಜಾತ್ರಾಗ ಸುಂದ್ರಿನಿ ಕಂಡಾಗ, ಸುಂದ್ರಿನಿ ಕಂಡಾಗ ಹೆಂಗಂಗ ಆಗ್ತೈತಿ ಮನದಾಗ, ಸುಂದ್ರಿನಿ ಕಂಡಾಗ ಹೆಂಗಂಗ ಆಗ್ತೈತಿ ಮನದಾಗ.
ಮೊನ್ನೆ ತರ್ಲಕ ಹೋಗಿದ್ದಿ ಸ್ಟಾರ, ಅಂಗಡ್ಯಾಗ ಕುಂತಿದ್ದ ಈ ಫಿಗರ, ಗಿಡದಾಗ ಇರಲಿಲ್ಲ ಒಟ್ಟ ಚಿಲ್ಲರ, ಮಾಡಂತ ಕೊಟ್ಟಾನ ಫೋನ್ಪೇ ನಂಬರ. ಚಲುವತ ನೋಡ ಚಲುವತ ನೋಡ ಇವನ ಊರ ದರ್ಬಾರ, ನನ್ನ ತಡಿಯೋರ ಯಾರ? ಚಲುವತ ನೋಡ ಇವನ ಊರ ದರ್ಬಾರ, ನನ್ನ ತಡಿಯೋರ ಯಾರ? ಮೊನ್ನೆ ತರ್ಲಕ ಹೋಗಿದ್ದಿ ಸ್ಟಾರ, ಅಂಗಡ್ಯಾಗ ಕುಂತಿದ್ದ ಈ ಫಿಗರ, ಕಿಸದಾಗ ಇರಲಿಲ್ಲ ಒಟ್ಟ ಚಿಲ್ಲರ, ಮಾಡಂತ ಕೊಟ್ಟಾನ ಫೋನ್ಪೇ ನಂಬರ. ಚಲುವತ ನೋಡ ಚಲುವತ ನೋಡ ಇವನ ಊರ ದರ್ಬಾರ, ನನ್ನ ತಡಿಯೋರ ಯಾರ?
ಚೂ ಚೂ ಅಣ್ತೈತು ಗಿಡ್ಡನ ಗುಬ್ಬಿ ಸಿಕ್ಕರ ಕೈಯಾಗ, ಚೂ ಚೂ ಅಣ್ತೈತು ಗಿಡ್ಡನ ಗುಬ್ಬಿ ಸಿಕ್ಕರ ಕೈಯಾಗ, ಕಾಲೇಜ್ ಹೊಂಟ ಮೇಲೆ ಒಟ್ಟ ಸಿಗವಲ್ದು ನನ್ನ ಟಚ್ಚಾಗ, ನನ್ನ ಟಚ್ಚಾಗ.
ಬೆಕ್ಕದಾಗಲಿ ಬೆಂಕಿ ಹತ್ತಲಿ, ಇವನ ಸಲುವಾಗಿ ಕೆಟ್ಟೈತಿ ತಿಳಿ, ಇವನ ಸಲುವಾಗಿ ಕೆಟ್ಟೈತಿ ತಿಳಿ. ಗುಬ್ಬಿ ಅಂತೈತಿ ಚೌ ಚೌ ಚೌ, ಆರ್ನ ಹೊಡಿಬಾರ ಮಾವ ಪವ. ಗುಬ್ಬಿ ಅಂತೈತಿ ಚೌ ಚೌ ಚೌ, ಆರ್ನ ಹೊಡಿಬಾರ ಮಾವ ಪವ. ಸಿಟ್ಟಿ ಬಸಲಿ ಗಾಡಿ ಸುತ್ತಲಿ, ಸಿಟ್ಟಿ ಬಸಲಿ ಗಾಳಿ ಚಚಲೆ ಅದ ಪೋದರ ಗೈಲಿನ ವರ ಅದ ಪೋದರ ಗೈಲಿನ ವರ ಪೊರಿದರ ಜಪೂಣ ದಾಂಡಾಗರ ಪೊರಿದರ ಜಪೂಣ ದಾಂಡಾಗರ ಪೊರಿದರ ಜಪೂಣ ದಾಂಡಾಗರ ಪೊರಿದರ ಜಪೂಣ ದಾಂಡಾಗರ.
ಬ್ಯಾಡಂತ ಬಿಟ್ಟಿನ ಸೊಮ್ಮನ, ನಿನ್ನ ಮದ್ವಿ ಅಂದರ್ದಾಗ ಬಂದು ಮಾಡಿದ ಅವಮಾನ. ಬ್ಯಾಡಂತ ಬಿಟ್ಟಿನ ಸೊಮ್ಮನ, ನಿನ್ನ ಮದ್ವಿ ಅಂದರ್ದಾಗ ಬಂದು ಮಾಡಿದ ಅವಮಾನ. ಬ್ಯಾಡಂತ ನನ್ನ ಗೆಳೆಯ ಹೇಳ್ಯಾನ ಕೈ ಮುಗುದ, ಬ್ಯಾಡಂತ ನನ್ನ ಗೆಳೆಯ ಹೇಳ್ಯಾನ.
ಸಾಕ ಇಟ ಮುಗೀತ. ಇವ ಯಾರಪ್ಪ ಪೇಪರ್ ಓದಾವ?
ದೇವ್ರಿಗೆ ಹೋಗು ನಾರಿ ವಾರಿಗಣ್ಣಿಲಿ ನೋಡ್ತಾಳೆ ಯಾಕ?
ಹೆಂಗಾಯ್ತಾನೆ ಇದ್ರ ಹಕ್ಕಿಕತ್. ಗಂಡೆಂಬ ಹುಡುಗ ಹೆಂಡ ಕುಡ್ದಾಗ ಕಂಡವ್ರ ಕಾಲ್ ಹಿಡಿತಾನಲ್ಲ ಯಾಕ?
ಇದೇನಪ್ಪ ವಾಪಸ್ ಸೂತ್ರ ಬೀದಿಯಲ್ಲಿ ಅಂತ ತಿರುಮಂತರು ಇದೇನದ?
ಮುಗೀತಾ? ತೊದಲ ಬಾಯಿ ಗಂಡೆ ಕರಿ ಒಣಕೆ ತುಂಡೆ. ಇಷ್ಟೊತ್ತನ ನೀ ಮಾತಾಡಿದ್ದು ಬರ್ರಿ ವಾಂಡೆ. ಮೊದಲ ಮಕ ತೋರ್ಸ ನೀ ಕನ್ನಡದ ಕರಿ ತುಂಡೆ.
ಬಿಲಿ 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 ನೋಡ್ಬೇಡ, ಎಲ್ವಿ ಗುತ್ತ ಗುದ್ದಿದ್ರೆ ಹಿಡಿತಿ ಪ್ಯಾಟ್ಲಿಕ್ ಜರ್ಗಿ. ಯಾಕೆ ಬೇಕಲೆ ಬೇಬರ್ಸಿ ಸುಮ್ಮನೆ ಅಂದ್ರ ಕಸ್ಬರ್ಗಿ.
ಏ ಯಾಕೋ ತೊದಲ ಮಾರಂದಿನ ಎರಡು ಕಾಲ ಬದಲ
ಸಾಕು ಮುಗಿಸಲಿ ನಿನ್ನ ನಕಲಿ ತೆಗೆದು ತೋರ್ಸ ಬೇತಾಲಿ.
ಒಂದ್ ಕೊಡಬಾರ್ದ ಕೊಟ್ಟಂದ್ರ ಹಾಕೇತಿ ನಿನ್ನ ಪ್ಯಾಂಟ್ ನೀ ಕಾಲಿ.
ಹೊಡತನ ಒಂದ್ ಫೋಟೋ.
ಏನು ಓದಿತಿಯೋ ನಿನ್ನ ತೊದಲ? ಏ ತೊದಲ ಏನು ಪೋತ ಓದೈತಿ?
ಪೋತ ಪೋತ ಪೋತೋ. ಹಾ,
ಸರಿಯಾಗಿ ಹೊಡ್ಯಾಕ ಬರ್ತೈತಿ?
ನೀವು ಅಂತಂದ್ರೆ ನೀ ಚೂಡಿದಾರ್ ಹಾಕಿದ್ದ ಲಾಡಿ
ನಗತಾನ ಐ ನಗತಾನ.
ನೋಡೋರ್ ಕಣ್ಣ ಕಾಮ್ಲೋಕಕ್ಕೆ ಹೋಗತ್ ನೋಡ.
ಹಾ ಆ ರೀತಿ ಹೊಡಿತೀರ ನೀವು?
ಫೋಟೋ ಅಷ್ಟ ಹೊಡಿದ ಅಷ್ಟ ಅಲ್ಲ,
ಹಾ ಎಲ್ಲ ಮಾಡ್ತಾನ.
ಕೈ ಬರ ಫೋಟೋ ತೆಗಿಯಾಕಂತರು ಎತ್ತಿ, ಕೈ ಬರ ಫೋಟೋ ತೆಗಿಯಾಕಂತರು ಎತ್ತಿದ ಕೈ ಆ ನೊಟ್ಟಿಗೆ ನಿನಗ ಫೋಟೋ ಎಲ್ಲ ಸ್ಟಡಿ ಮಾಡಿ ಎಲ್ಲ ಆಯ್ಬಿಡ್ತತ್ ನೋಡ.
ಬಹುಶಃ ಮಾಡಿ ಬಂದ್ ಅವ್ ಮಾಡಿ ಬಂದು ಕುಂತಾನಲ್ಲ, ಅದಕ್ಕೆ ಹಂಗೆ ಹೇಳಾಕ ಓದಿತೀನಿ. ಹಾ ಓದಿತೀನಿ, ಒಟ್ಟು ಓದಿತೀನಿ ನಾ. ಹಾ ಹೇಳಲ್ಲ ಹಂಗ್ಯಾಕ್ ಮಾಡಾಕತ್ತಿ? ಹಿಂಗ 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 ಹಂಗಾರ ಹೊಡಿತ್ಯಾ? ನಾ ರೆಡಿಯಾಗಿ ನಿಂದರ್ಲ ನಿಂದರ್ ತಡಿಯೋ, ಹೊಡ್ಯಾಕ ರೆಡಿ ಅದ.
ಹಾ ರೆಡಿ.
ನಿನಗೆ ಎಷ್ಟ್ ಅವಸರ ಐತಿ?
ಚಕೋರಿ ಚಕೋರಿ, ಏನು ನಿನ್ನ
ಯಪ್ಪ ಹರಿದೈತಯ್ಯಪ್ಪ ನಿನ್ನಾರ ಸಮಾಧಾನ ಇರು ಒಂದ್ ಸ್ವಲ್ಪ.
ಏನು ನಿನ್ನ ದುಂಡಾದ ಮೈಯ, ಏನು ನಿನ್ನ ಡಾಳಾಮೃತ ಹಲ್ಲ.
ಅಲ್ಲ ಏನಿ ಏ ನೀನ್ ಹೊಡ್ಯಾಕ ಬರ್ಲಪ್ಪ, ಫೋಟೋ ಎಕ್ಸ್ಪೀರಿಯನ್ಸ್ ಆಗಿಲ್ಲ ಗಡಿಗೆ. ಮಮ್ಮ ಚಂದಾಗಿ ಎತ್ತ ಅನ್ಬೇಕು, ಹಂಗ ಮಾಡನ್ಬೇಕು, ಹಿಂಗ ಮಾಡೋದು ಏನಿಲ್ಲ ಇಲ್ಲ.
ಎತ್ತಿ ಎತ್ತಿ
ಏ ಎತ್ತಬೇಕು ಅದ ಅಂತೀನಿ. ಗ್ವಾಡ್ಯಾಗ ಗೂಡು ಚಲೋ ಇತ್ತದ, ತಗೊಂಡ್ ನಾನ ಬಡ್ಕೊಂಡಂಗತ್ರಿ ಹಣಿಗೆ. ನಾನೇ ಹೇಳ್ಕೊಟ್ಟಂಗತ್. ಏನ್ ಎತ್ತಬೇಕು? ಮಕ ಎತ್ತಬೇಕು.
ಫೋಟೋ
ಇನ್ನೊಂದ್ ಸ್ವಲ್ಪ ಎತ್ತ.
ಇನ್ನು ಎತ್ತೆಲ್ ತಡಿಯೋ ಮರಿ, ಎಲ್ಲಿ ಎತ್ತಲಿ ಹೇಳವ ಅಲ್ಲಿ ಅಲ್ಲಿ ಒಬ್ಬ ಕೊಯ್ಕೊಲ್ಲ ಇಲ್ಲಿ ಎತ್ತಲ್ಯಾ?
ಎಲ್ಲ ಕಾಣುತ್ತ,
ಐತಿ.
ಕಾಲೆತ್ ನೋಡುನು. ಎಲ್ಲ ಕಾಣುತ್ತ.
ಚಕೋರಿ ಏನು ನಿನ್ನ ದುಂಡಾದ ಮೈಯ, ಚಕೋರಿ ಏನು ನಿನ್ನ ಡಳಾಮ್ನಂತ ಹಲ್ಲ, ಇದನ್ನೆಲ್ಲ ನೋಡಿ ನಾನು ಕ್ಯಾಮ್ರಾದ ತೆಗೆದು ಹಾಕ್ಲಾರಂಗ ಆಗ್ಬಿಟ್ಟತ್ ನೋಡ.
ಆತ್ ಮೊಕತ್ತೆ ಒಂದು ಅಡೇ ಅವ ಹುರುಪಿ ಬಿದ್ದಿರ್ತೀನಿ ಅವಳ ನಮ್ಮ ಮೊಕಸ್ ಬಿಡ್ತಾನ. ಹಾ ಏ ತಗಲ್ಲ ಕರ್ನ ಕರ್ನ ತ್ರಾಸ ಆಗೇ ಬಿಟ್ಟೈತಿ, ಏನ್ ಮಾಡೋದು? ತಗಲ್ಲ, ಯಾಕೆ ತೆಗಿವಲ್ಲ ಫೋಟೋ?
ತಡಿ, ಇನ್ನಟ್ಟು ನಿನ್ನ ಫಿಗರ್ ಪಿಕಪ್ ಮಾಡಾಕತ್ತೀನಿ ತಡಿ. ಹಾ ರೆಡಿ.
ಎಲ್ಲಿ ಪಿಕಪ್ ಮಾಡ್ತಿ?
ಹಾ
ಏ ಒಬ್ಬಕ್ಕೆ ಎಬಸ್ಲೆ ಏನಿಲ್ಲ, ಅವ ಎಬಸವಲ್ಲ ಹುರುಪು. ನೀವೇನ್ ತಿಳಿದ್ರಿ ಹುರುಪ್ ಅನ್ನಕತ್ತೀನ, ಮತ್ ಬೇರೆ ತಿಳಿಬೇಡ್ರಿ. ಮಾಮ ಮಾಮ ಚಂದಾಗ ಮಾತಾಡೋಲಿ, ಎಂತ ಚಂದದೋಲಿ ಮಾತುಗಳು ಮಾತುಗಳು ಮಾತುಗಳು.
ಎಬ್ಬಸ್ತಾನ ಹೊಡಿ ಅನ್ ಮತ್ತೆ
ಎಲ್ಲಿ ಎಬಸ್ಲಿ? ಒಬ್ಬಕ್ಕೆ ಎಬಸೋದಾಗೈತು.
ಏನು ತಗದಿ?
ಅಯ್ಯೋ ಒಂದ್ ಚಾರ್ ಕುಡ್ಸ್ರೋ ಯಪ್ಪ, ಬಿಡವಲ್ಲ ಒಂದ್ ತಾಸ ಆತ್ ನೋಡಕತ್ ನಾನು. ಬರ್ರಿ ಮಾಲಕ್ರ ಒಂದ್ ಚಾ ಕುಡ್ಸ್ಬರ್ರಿ ಅವಾಗ.
ಹೊಡಿ ಹೊಡಿ ಮತ್ತೆ ಹಾಕಿನ
ಅಯ್ಯ ಅಯ್ಯ ತೆಗಿಲೆ, ಏಯ್ ಏಯ್ ತಲೆ ಯಾವರೇ ಬರ್ರಿ ವಾಪಸ್ ಅಂತಲ್ಲ. ಚಂದಗರ ಮಾತಾಡೋ, ಒಂದ್ ಸ್ವಲ್ಪ ಮಾತಾಡ್ಬೇಕು. ಮಾತಾಡಿದ್ರ ಮಕ್ಕೊಂಡ್ರೆ ಎದ್ದಿರ್ಬೇಕು. ಹುರ್ರಪ್ಪ ಆತ ಯಾವಸ್ ಮುಗೀತ ಅವನು ಶಾಂತಿ ನಮ್ಗೆ ಗೊತ್ತೈತಿ. ಏನು ಹೊಡೆದೇ ಇಲ್ಲ ಅವ, ಏನ್ ಹೇಳ? ಹಾ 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 ಏ ಹೊಡಿಬೇಕವ ಫೋಟೋ ಅಲ್ಲಿ ಸರಿಯಾಗಿ ಮೂಡ್ತಂದ್ರ ಹೊಯ್ಕೊಲೆ ಅಲ್ಲಿ ಅಂತ. ಹಾ ಹಾಗೆ
ಮೂಡುದಷ್ಟೇ ನಿನ್ನ ಮ್ಯಾಗ ನನ್ನ ಮನಸ್ಸಾಗ್ಬಿಡುತ್ತ ನೋಡ.
ಸರಿ ಮೂಡ್ತೇನಿಲ್ಲ ಸರಿಯಾಗಿ.
ಎಲ್ಲ ಮೂಡೈತಿ,
ಮತ್ತ ಮುಂದ ಪಕ್ಕ ಪಕ್ಕ ಲೈಟ ಬರ್ಲಿಲ್ಲ,
ಚಾಲು ಐತಿ ನೋಡ್ಗ.
ಎಲ್ಲ ಬಂದ
ಬೆಂಗಳೂರಿಗೆ ಬಂದೀನಿ, ಇರ್ತೀನಿ, I T ಕೆಲಸ ಮಾಡ್ತೀನಿ, ಊಟ ಸರಿ ಇಲ್ಲ
ಪಿ ಜಿಲಿ ಇರ್ತೀನಿ, ಊಟ ಸರಿ ಆದ್ರೂ ತಿಂತೀನಿ.
ಮತ್ತೆ ಮತ್ತೆ ತಡೆ ಮತ್ತೆ ಹೊಡಿ ಮತ್ತೆ.
ಹೊಡಿ ಅಂತ ಬರೀ ಹೊಡಿ ಅಂತ ಮಾತಾಡಂಗಿಲ್ಲ, ಹೊಡಿ ಒಟ್ಟು ಹೊಡಿನಿ.
ವಾಟಿಕ ಶಾಂಪು ಹಚ್ಚಿ ಥಳದಳ ಏನು ಚಂದ ನಾರತವ ಕೂದಲ.
ಕರೆ ಕರ್ನ ಮಹೇಶನ ನಾಲ್ಕು ದಿನ ಆತು ಒಟ್ಟ ತೊಳೆದಿದ್ದೆಲ್ಲ ನಾರಕತ್ತಿದ್ದು, ಇವತ್ತು ತೊಳ್ಕೊಂಬಂದಿನ. ಡವ್ ಡವ್ ಡವ್.
ಕೆಂಪನ ಹೆಣ್ಣಾಕಿ ನೆನಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರೆಯಾಕಿ.
ಕಣ ಏಸ್ ಮಾಡಿರಿ?
ಅಯ್ಯೋ ಎರಡು ಮುಗಿಸ ಬಂದಿನಿ ಈಗ.
ಹಾ
ಬಾಯ್ ಮಾಡ್ರಿ ಏನ್ರಿ?
ಆ ಏನಂತಲ್ಲ ಅವ?
ಬಾಯ್ ಮಾಡ್ರಿ ಏನ್ರಿ? ಎಸಲ್ಲಿದ್ದೀರಿ?
ಎರಡಲ್ಲೇ ದಿನ ಅಚ್ಚಿನಲ್ಲ ಈ ಈ.
ಹಲ್ ಹಚ್ಚಿರೇನ್ರಿ? ಹಲ್ಲು ತೋರಿಸ್ರಿ.
ವಾಟಿಕ ಶಾಂಪು ಹಚ್ಚಿ ಥಳದಳ ಏನು ಚಂದ ನಾರತವ ಕೂದಲ.
ಲಾಂಬರ್ ಪೋಲಂತ ತೆರೆದಿಟ್ಟಿರದ ಅವರ ಮನೆಯ ಬಾಗಲ. ಕೆಂಪನ ಹೆಣ್ಣಾಕಿ ನಂಬಿಗ ಬರುವಾಕಿ ಗುಂಪಿನ್ಯಾಗ ಏತರಲಲ್ಲ ಕೈ ಮಾಡಿ ನುಡಿಯಾಕಿ. ಪಾಟಿಕ ಶಾಂಪು ಹಚ್ಚಿ ತೊಳೆದಳ ಎಲ್ಲ ತುಂಬ ನರತವ ಕೂದಲ. ಲಾಂಬರ್ ಪೋಲಂತ ತೆರೆದಿಟ್ಟಿರದ ಅವರ ಮನೆಯ ಬಾಗಲ, ಅವರ ಮನೆಯ ಬಾಗಲ. ನಡೆದದ್ದು ಚೆನ್ನಾಗಿ ನೋಡೋರಿ, ಮನಸ್ಸ ಕೆಟ್ಟಾಳ ಕೋರಿ, ಹೆಜ್ಜೆ ಕಂಡಬಂಡ ಹೆಜ್ಜೆ ಇಳಕ ಜನ ಆಗುವಂಗ ಸೋದರಿ. ಬಡಿವರ ಮಾಡ್ತಾಳ ಕೋರಿ, ಉಳಿದಾಗ ಅಪ್ಪಂತ ಬಂಗಾರರಿ, ಬಂಗಾರವರ ನನ್ನ ಸಿಂಗಾರಕ್ಕೆ ಕಡಿಮೆ ಅಲ್ಲದಂಗ ಬೆಳಕಳರಿ. ಉಲಗನ್ನ ನೋಡಿರ ಉಲಗನ್ನ ನೋಡಿರ ಮೊತ್ತಡ ಅದು ಬಂಗಾರ ಹೆಂಗ ಮಾಡಲಿ. ಉಲಗನ್ನ ನೋಡಿರ ಮೊತ್ತಡ ಅದು ಬಂಗಾರ ಹೆಂಗ ಮಾಡಲಿ. ಲಾ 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 ಲಾ.
ಈಗ ಫೋಟೋ ತಗದಿಲ್ಲ, ಯಾವಾಗ ಕೊಡ್ತೀನಿ ಫೋಟೋ ಕಾಪಿ?
ಹಾ. ಮುಂಜಾನೆ.
ಮುಂಜಾನೆ ಕೊಡ್ತಿ?
ಹಾ.
ನಾ ಬರ್ಲ್ಯಾ?
ಟಾಟಾ.
ಟಾಟಾ. ಅಯ್ಯೋ ಬರೀ ನಗತಾನವ. ಟಾಟಾ.
ಹಾ, ಟಾಟಾ.
ಏ ರೊಮ್ಯಾಂಟಿಕ್ ಇಲ್ಲ ಹುಡುಗರು.
ಹೊಡಿತೀಯೇನ?